ಮಾಡಕತ್ತಿದ, ತಪಸ್ಸು ಮಾಡಿದ ಮಾಡಿದ ಮಾಡಿದ. ಅದಕ್ಕೆ ಶರಣರ ನೆನಪಿರ್ಲಿ, ಅವತ್ತಿನ ದಿನಮಾನದೊಳಗ ಕಣ್ಣು ಇಲ್ಲದೇ ಇರ್ತಕ್ಕಂಥ ಒಬ್ಬ ಕಾಳಿದಾಸನಾಗಿರ್ತಕ್ಕಂಥವನು ತಪಸ್ಸು ಮಾಡಿ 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 ಏನ್ ಮಾಡ್ತಾನೆ, ಶಿವನ ಒಲಿಮೆಯನ್ನು ಒಲಿಸಿಕೊಳ್ಳಬೇಕಂತಾನ. ಕಣ್ಣು ಇಲ್ಲದೆ ಇರ್ತಕ್ಕಂಥ ಸಮಯದೊಳಗ ನಮಗ ನಿಮಗ ವಿಚಾರ ಮಾಡ್ರಿ, ಕಣ್ಣು ಇಲ್ಲ ಅಂದ್ರೆ ಎಷ್ಟು ಕಷ್ಟ ಆಕೈತಿ ಹೇಳ್ರಿ. ಕಣ್ಣಿಲ್ಲ ಅಂತ ತಿಳ್ಕೊಂಡ್ರೆ ಎಷ್ಟು ಕಷ್ಟ ಆಕೈತೆ ನೆನಪಿರ್ಲಿ. ಒಬ್ಬ ಕಣ್ಣು ಇಲ್ಲದೆ ವ್ಯಕ್ತಿ ಇವತ್ತಿನ ಕನ್ನಡ ನಾಡಿನೊಳಗ ಶರಣರ, ಒಬ್ಬ ಕನ್ನಡ ನಾಡಿನೊಳಗ ಕಣ್ಣು ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿ ಹಾಗೆ ಹೋದ್ರು ನಿಮಗೆ ಗೊತ್ತಿರ್ಬೋದು, ಪಂಚಾಕ್ಷರಿಯ ಗುರುಗಳ ಶಿಷ್ಯರಾಗಿರ್ತಕ್ಕಂಥವ್ರು ಹಾಗೆ ಹೋಗ್ತಾರೆ. ಅವರು ಕಣ್ಣು ಇರ್ಲಿಲ್ಲ. ಕಣ್ಣು ಇರದೇ ಇರ್ತಕ್ಕಂಥ ಸಮಯದೊಳಗ ನೆನಪಿರ್ಲಿ, ಅವ್ರು ಏನು ಬರೆದ್ರ ಅಂತ ತಿಳ್ಕೊಂಡಂದ್ರ ಮೂರು ಭಾಷೆದೊಳಗ ಪುರಾಣವನ್ನು ಬರೆದ್ರು. ತ್ರಿಭಾಷೆ ಕವಿಗಳು ಶರಣರ. ಹಿಂದಿ ಒಳಗ ಬಸವ ಪುರಾಣವನ್ನ ಬರೆದ್ರು ಅವ್ರು. ಹಿಂದಿ ಒಳಗ ಬಸವ ಪುರಾಣವನ್ನ ಬರೆದ್ರು. ನಮಗ ಕಣ್ಣಿದ್ರು ಕೂಡ ಒಂದು ಚಲೋ ಒಂದು ಮಾತುಗಳನ್ನ ಬರೆಯುವುದಕ್ಕೆ ನಮಗೆ ಇವತ್ತಿನವರೆಗೂ ಕೂಡ ಆಗ್ತಾ ಇಲ್ಲ. ಇವತ್ತಿನವರೆಗೂ ಕೂಡ ನಮ್ಮಿಂದ ಆಗಿಲ್ಲ, ಆಗ್ತಾ ಇಲ್ಲ ಅದು. ನೋಡವರು ತ್ರಿಭಾಷೆ ಕವಿಗಳಂತ ತಿಳ್ಕೊಂಡು ಸುಮ್ಮನೆ ಅಲ್ಲ. ಬಸವ ಪುರಾಣವನ್ನ ಹಿಂದಿ ಒಳಗ ಬರೆಯೋದಂದ್ರೆ ಸುಮ್ಕೊಂಡು ಸಾಮಾನ್ಯ ಅಲ್ಲ. ಇಲ್ಲಿವರೆಗೂ ಕೂಡ ಎಂತೆಂತ ಕನ್ನಡ ನಾಡಿನೊಳಗ ಕವಿಗಳ ಹಾಗೆ ಹೋಗ್ಯಾರ ಕರೆ, ಆದ್ರೂ ಕೂಡ ಎಲ್ಲರೂ ಕೂಡ ಕನ್ನಡದಲ್ಲೇ ಬರೆದಿದ್ದಾರೆ. ಆದ್ರೆ ಹಿಂದಿ ಒಳಗ ಬರೆದಿರ್ತಕ್ಕಂಥವ್ರು ಯಾರಾದ್ರೂ ಇದ್ರ ಅಂತ ತಿಳ್ಕೊಂಡ್ರ ಅವರು ಕಣ್ಣು ಇಲ್ಲದೆ ಇರ್ತಕ್ಕಂಥ ಮಹಾನ ಪುರುಷರಾಗಿರ್ತಕ್ಕಂಥ ಗುರು ಪುಟ್ಟರಾಜರು ಶರಣರ, ಗುರು ಪುಟ್ಟರಾಜರು ನೆನಪಿರಬೇಕು. ಅಂತ ಮಹಾತ್ಮರು ಕಣ್ಣು ಇಲ್ಲ ಅಂತ ತಿಳ್ಕೊಂಡ್ರು ಕೂಡ ಎಷ್ಟು ಸುಂದರವಾದ ವಚನಗಳನ್ನು ಬರೆದಾರ. 750 ವಚನಗಳನ್ನು ಬರೆದಾರ. 750 ವಚನಗಳನ್ನು ಬರೆದಾರ. ಎಲ್ಲಾ ಪುರಾಣ, ಗುಡ್ಡಾಪುರ ದಾನೇಶ್ವರಿ ಪುರಾಣ ಬರೆದ, ಬಹಳಷ್ಟು ಪುರಾಣಗಳನ್ನು ಬರೆದರು. ಅಕ್ಕಮಾದೇವಿ ಪುರಾಣ ಬರೆದರು. ಕಣ್ಣು ಇಲ್ಲದೇ ಇರ್ತಕ್ಕಂಥ ಒಬ್ಬರು ಮಹಾನ್ ಪುರುಷ ಈ ನಾಡಿನೊಳಗೆ ಹಾಗೆ ಹೋಗ್ತಾರಂದ್ರೆ ಶರಣ ಸಾಮಾನ್ಯರ ಕೆಲಸ ಅಲ್ಲ. ನೆನಪಿರಲಿ, ಅವ್ರ ಕಣ್ಣು ಇಲ್ದ ಹೆಂಗ ಬರದ್ರಿ ಗುರುಗಳ ಅಂತ ತಿಳ್ಕೊಂಡು ನೀವು ಅಂದ್ರ ಅಂತ ತಿಳ್ಕೊಂಡಂದ್ರ ನಮಗ ನಿಮಗ ಚರ್ಮದ ಕಣ್ಣದಾವ. ಈ ಚರ್ಮದ ಕಣ್ಣುಗಳಿಂದ ಏನು ನೋಡ್ಬೇಕಾಗೈತೆ ಅದನ್ನ ನೋಡಂಗಿಲ್ಲ. ನೋಡಬಾರ್ದನ್ನ ನೋಡಿ ನೋಡಿ ನಾವು ಪಾಪಗಳನ್ನ ಕಟ್ಕೊಳಕತ್ತೀವಿ. ಆದ್ರ ಶರಣರ ನೆನಪಿರ್ಲಿ, ಅವ್ರಗ ಚರ್ಮದ ಕಣ್ಣುಗಳು ಇರ್ಲಿಲ್ಲ, ಅವ್ರ ಒಳಗೊಂದು ಜ್ಞಾನದ ಕಣ್ಣದು ಶಿವನ ಕಣ್ಣಿತ್ತು. ಸದಾವಕಾಲ ಅವರು ಜಾಗೃತರಾಗಿದ್ರಂತೆ. ಅದು ಜ್ಞಾನದ ಕಣ್ಣಿತ್ತು, ಅವ್ರೊಳಗ ಜ್ಞಾನದ ಕಣ್ಣು ತುಂಬಿಕೊಂಡಿತ್ತು. ಹೊರಗಿನ ಪ್ರಪಂಚ ಏನ ನಡೀತಿತ್ತಲ್ಲ, ನಡೆದದ್ದನ್ನ ಇವತ್ತು ಜಗತ್ತಿನೊಳಗ ಅವ್ರು ಹೇಳ್ತಿದ್ರಂತ, ಹಿಂಗ ಆಕತ್ತೆ ಅಂತ ತಿಳ್ಕೊಂಡಂತಿದ್ರಂತ ಶರಣರ. ನಮ್ಮ ಕಣ್ಣು ಚರ್ಮದ ಕಣ್ಣಿನೊಳಗ ನೋಡ್ಕೊಂಡು ಬರ್ತೀವಿ ಕರೆ, ಆದ್ರ ಜ್ಞಾನದ ಕಣ್ಣು ಅಂತ ಕರೀತಾರೆ. ಅಂತ ಜ್ಞಾನದ ಕಣ್ಣನ್ನ ಇರ್ತಕ್ಕಂಥ ಗುರುಗಳು ಒಂದು ಸಾರೆ ಪುರಾಣಕ್ಕೆ ಹಿಂಗೈತಿ ಪುರಾಣ ಮಾಡ್ತಿದ್ರಿ. ಅವ್ರ ವಾದ್ಯಗಳು ಸಾಕಷ್ಟು, ಅವ್ರ ವಾದ್ಯಗಳು ಸಾಕಷ್ಟು ಹಿಂಗೆಲ್ಲ ಸಕಲ ವಾದ್ಯಗಳನ್ನು ಬಾರಿಸ್ತಿದ್ರು ಅವರು. ಬಾರಿಸುವ ಸಮಯದೊಳಗ ಅವರು ಕೀರ್ತನ ಪುರಾಣ ಮಾಡಕ್ ಹೋಗ್ತಿದ್ರು. ಕೀರ್ತನ ಪುರಾಣ ಮಾಡಕ್ ಹೋಗ್ಬೇಕಾದ್ರ ಒಂದು ಹಳ್ಳಿಗೆ ಹೋದ್ರು ಪುರಾಣ ಮಾಡಕ ಗುರುಗಳು ಹೋಗ್ಯಾರ. ತಿಂಗಳಾಂಗಟ್ಲೆ ಇದೇ ಶ್ರಾವಣ ಮಾಸದಾಗ ಸೇವಾಕ ಒಂದು 4-5 ಮಂದಿ ಸೇವಾದ ಮುರಿಗಳು ಇರ್ತಿದ್ರು. ಇರುವಂಥದ್ರೊಳಗೆ ಏನಂತ ತಿಳ್ಕೊಂಡ್ರೆ ಆ ಊರಿನೊಳಗೆ ಏನಾಯ್ತು ಅಂತ ತಿಳ್ಕೊಂಡಂದ್ರೆ ದಿನನಿತ್ಯ ಹಿಂಗ ಪುರಾಣ ಮಾಡ್ತಿದ್ರು, ಹೋಗೋದು ಬರೋದು ನಡೀತಿತ್ತು.
ನಡಿಬೇಕಾದ್ರೆ ಏನಂತ ತಿಳ್ಕೊಂಡ್ರ ಬಹಿರ್ದಶಿಗೆ ಇವತ್ತಿನಂತ ಪ್ರತಿಯೊಂದು ಶೌಚಾಲಯಗಳು ಇರ್ಲಿಲ್ಲ. ಅವಾಗ ಶೌಚಾಲಯಗಳ ಕೊರತೆ ಇತ್ತು. ಗುರುಗಳನ್ನ ಕರ್ಕೊಂಡು ಊರ ಹತ್ರ ಹಳ್ಳಿತ್ತಂತ, ಹಳ್ಳದ ಹತ್ರ ಏನಂತ ತಿಳ್ಕೊಂಡಂದ್ರ ಬಹಿರ್ದಶಿ ಕರ್ಕೊಂಡು ಹೋದ್ರಂತ. ಚರಿಗೆ ದೊಡ್ಡ ಚರಿಗಿತ್ತು ಅವಾಗ ಶರಣರು, ದೊಡ್ಡದೊಂದು ಚರಿಗಿರ್ತಿತ್ತು ಅವ್ರೊಳಗ, ದೊಡ್ಡದೊಂದು ಚರಿಗಿರ್ತಿತ್ತು, ಕರ್ಕೊಂಡು ಹೋದ್ರಂತ. ಅಲ್ಲಿ ಏನಂತ ತಿಳ್ಕೊಂಡು ಅವತ್ತು ತುಂಬಿ ಹರಿಯುವಂತ ಹಳ್ಳ ತುಂಬಿ ಹರಿಯಕತ್ತಿತ್ತು. ಸಂಚಾರಕ್ಕೆ ಹೋಗ್ಯಾರ, ಬಹಿರ್ದಶಿಗೆ ಹೋಗ್ಯಾರ, ಮುಗಿಸ್ಕೊಂಡು ಆ ಹಳ್ಳದಾಗ ಆ ತಮ್ಮ ಒಂದು ತಂಬಿಗೆಯನ್ನು ಏನಂತ ತಿಳ್ಕೊಂಡಂದ್ರ ಒಂದಿಷ್ಟು ಹಿಂಗ ಮಣ್ಣು ತಗೊಂಡು ಹಿಂಗ ತಿಕ್ಕಿ ಹಿಂಗ ತೊಳ್ಕೊಂತಿದ್ರು. ತುಂಬಿ ಹರಿಯುವಂತ ಹಳದಾಗ ಸೇವಾದ ಮರಿ ಅಲ್ಲೇ ನಿಂದ ನಿಂತ್ಕೊಂಡಿದ್ದ. ಅವರು ತಂಬಿಗೆ ಹಿಡ್ಕೊಂಡು ಹಿಂಗ ತೊಳೆಯಬೇಕಾದ್ರ ತಂಬಿಗೆ ಕೈ ಜಾರಿ ಕೆಳಗೆ ಬಿತ್ರಿ. ತಂಬಿಗೆ ಕೈ ಜಾರಿ ಹಳದಾಗ ಹೋಗ್ಬಿಡುತ್ರಿ. ಹುಡುಕಾಕತ್ತಿದ್ರಂತ, ಸೇವಾದ ಮರಿ ಹುಡುಕಾಕತ್ತಿದ, ಸಿಗಲೇ ಇಲ್ಲ, ಸಿಗಲಿಲ್ಲ. ಮತ್ತ ಸಿಗದೇನ ಹಂಗ ಬಂದ್ರು. ಬಂದ ಬಳಿಕ ಕಮಿಟಿ ಅವ್ರಿಗೆ ಹೇಳಿದ್ರಂತ, ಹಿಂಗ್ರಿಪ್ಪ ಹಿಂಗ ಹಿಂಗ ಆತ ಅಂತ ತಿಳ್ಕೊಂಡು ಮತ್ತೊಂದು ಚರಿಗೆ ತಂಬಿಗೆ ತಂದು ಕೊಟ್ರು. ಕೊಟ್ಟ ಬಳಿಕ ಅದೇನಾಯ್ತು, ಪುರಾಣ ಮಂಗಲಾತು. ಮಂಗಲಾದ ಬಳಿಕ ಮತ್ತೆ ಆಶ್ರಮಕ್ಕೆ ಹೋದ್ರು, ಗದಿಗೆ ಹೋದ್ರು, ಪುಣ್ಯಾಶ್ರಮಕ್ಕೆ ಹೋದ ಬಳಿಕ ಮತ್ತೆ 10 ವರ್ಷ ಆದ ಬಳಿಕ ಏನ್ ಮಾಡಿದ್ರು, ಅಪ್ಪವ್ರ ನೀವ ನಮಗ ಪುರಾಣಕ್ಕೆ ಬರಬೇಕು ಈ ಸಾರೆ, ನೀವ ಪುರಾಣಕ್ಕೆ ಬರ್ಬೇಕಂತ ತಿಳ್ಕೊಂಡು ಹಠ ಮಾಡಿದ್ರಂತ ಊರಾಗ. ಆಯ್ತ್ರಪ್ಪ ಬರ್ತೀನಿ ನಡಿ ಅಂತ ತಿಳ್ಕೊಂಡು ಅಂದಾಗ ಅವಾಗ ಏನ್ ಮಾಡಿದ್ರು ಅಂತ ತಿಳ್ಕೊಂಡ್ರೆ ಶರಣರ 10 ವರ್ಷಗಳ ಆದ ಬಳಿಕ ಅದಾ ಊರಿಗೆ ಬಂದ್ರು ಪುರಾಣಕ್ಕೆ. 10 ವರ್ಷಗಳಾದ ಬಳಿಕ ಅದಾ ಊರಿಗೆ ಪುರಾಣಕ್ಕೆ ಬರ್ತಾರ. ಪುರಾಣಕ್ಕೆ ಬಂದ ಬಳಿಕ ಏನು ನಡೀತು ಅಂತ ತಿಳ್ಕೊಂಡಂದ್ರ ಆ ಊರೊಳಗ ಪುರಾಣ ನಡೆದಿತ್ತು. ಹಿಂಗ ನಡೆದಾಗ ಒಂದು ರೂಮ್ ಕೊಟ್ಟಿದ್ರಂತ ಕೋಣಿಯನ್ನ ಅವ್ರಿಗೆ. ಆ ರೂಮ್ ಕೊಟ್ಟಾಗ ಏನಂತ ತಿಳ್ಕೊಂಡ್ರೆ ಆರಾಮಾಗಿ ಹಿಂಗ್ ಮಲ್ಕೊಂಡಿದ್ರಂತ. ಆ ರೂಮಿನಿಂದ ಒಂದು ಸ್ವಲ್ಪ ದೂರದಲ್ಲಿ ಒಬ್ಬ ಹೆಣ್ಮಗಳು ಏನಂತ ತಿಳ್ಕೊಂಡಂದ್ರ ಒಂದು ಮಗು ಆಡ್ಸಕತ್ತಿದ್ಲು, ಒಂದು ಕಟ್ಟಿಗೆ ತಗೊಂಡು ಮಗು ಆಡ್ಸಕತ್ತಿದ್ಲು. ಮಗು ಆಡಿಸುವ ಸಮಯದೊಳಗೆ ಏನ್ ಮಾಡಿದ್ಲು, ಕಟ್ಟಿಗೆ ತಗೊಂಡು ಹಿಂಗ ಹೊಡೆದಾಗ ಆ ನಾದ ಗುರುಪುಟ್ಟ ರಾಜರ ಕಿವಿ ಒಳಗೆ ಬಿತ್ತು. ಬಿದ್ದ ಬಳಿಕ ಅಲ್ಲಿ 4-5 ಮಂದಿ ಸೇವಾದ ಮರಿಗಳಿದ್ರಂತ. ಅವ್ರಿಗೆ ಹೇಳಿದ್ರಂತ, ಯಪ್ಪ ಎದ್ದೇಳ್ರಿ ಹೇಳ್ರಿ ಹೇಳ್ರಿ ಅಂತ ತಿಳ್ಕೊಂಡಂದ್ರಂತ. ಮಲ್ಕೊಂಡು ಹೇಳ್ರಿ ಹಗಲೇ ಹೊತ್ತಿನಾಗ. ಅವಾಗ ಅಂದ್ರೆ ಯಾಕ್ರಿ ಅಪ್ಪ ಏನಾತ್ ಏನ್ರ ಆತಂದ್ರೆ ಏನ್ರ ಬೇಕು ಅಂದ್ರೆ ಏನೇ ಇಲ್ಲಪ್ಪ, ಇಲ್ಲಿ ಯಾರೋ ಹಿಂಗ ಚರಿಗೆ ಹೊಡೆದಂಗ ಆಕತ್ತೆ, ಧ್ವನಿ ಕೇಳ್ದಂಗ ಆಕತ್ತೆ ಅಂತ ತಿಳ್ಕೊಂಡಂದ್ರ. ಬಡಗಿ ತಗೊಂಡು ಯಾರೋ ಮಗುನ ಆಡ್ಸಕ್ ಕಳಕತ್ತಾರ, ಹಿಂಗ ಹಿಂಗ ಧ್ವನಿ ಕೇಳಕತ್ತದ ಅಂತ ತಿಳ್ಕೊಂಡಂದ ಬಳಿಕ ಅವಾಗ ಅವ್ರಂದ್ರಂತ ಒಂದಿಷ್ಟು ಮಂದಿ ಹಿರಿಯರ ಕರ್ಕೊಂಬಂದು, ಯಪ್ಪ ನಮ್ಮ ಗುರುಗಳು ಹಿಂಗ ಅನ್ನಕತ್ತಾರ, ಇಲ್ಲಿ ಯಾರೋ ಮಗುನ ಹಾಡ್ಸಕತ್ತಾರ ಅಂತ ತಿಳ್ಕೊಂಡು ಅನ್ನಕತ್ತಾರ, ಹೋಗಿ ಬರ್ಬೇಕು, ಅದಕ್ಕೆ ಕೇಳ್ಕೊಂಬರಂ ಬರ್ರಿ ಅಂತ ತಿಳ್ಕೊಂಡು ಹೋದ್ರಂತ. ಆ ಮನಿ ಒಳಗ ಆ ತಾಯಿ ಮಗುವನ್ನ ಹಾಡಿಸ್ಬೇಕಾದ್ರ ಒಂದು ಬಡಗಿ ತಗೊಂಡು ಆ ತಂಬಿಗೆ ಹೊಡ್ಕೊಂತನ ಮಗು ಆಡ್ಸಕತ್ತಿದ್ಲಂತ, ಮಗು ಆಡ್ಸಕತ್ತಿದ್ಲಂತ. ಅವಾಗ ಏನಂತ ತಿಳ್ಕೊಂಡಂದ್ರೆ ಹಿರಿಯರೆಲ್ಲರೂ ಹೋಗಿ ಅಂದ್ರಂತ, ಇವ ಇಷ್ಟೊತ್ತನ ಮಗುನ ಆಡಿಸಿದಲ್ಲ, ಎದರಲ್ಲಿ ಆಡಿಸಿದಿ, ಹೆಂಗ್ ಆಡಿಸಿದೆ ಅಂತ ತಿಳ್ಕೊಂಡ. ಇಲ್ಲಪ್ಪ ಇಲ್ಲಿ ತಂಬಿಗೆ ಐತಿ ನೋಡಿ, ಇದನ್ನ ತಗೊಂಡು ಹಿಂಗ್ ಬಡಿಗೆ ತಗೊಂಡು ಆಡ್ಸ್ಕೊಂತ ಕುತ್ಕೊಂಡಿದ್ದೆ, ಆಡ್ಸ್ಕೊಂತ ಕುತ್ಕೊಂಡಿದ್ನಲ್ಲ ಅಂತ ತಿಳ್ಕೊಂಡಂದ ಬಳಿಕ ಅವಾಗ ಅವ್ರಂತಾರ, ಈ ತಂಬಿಗೆ ನಿನಗೆ ಎಲ್ಲಿ ಸಿಕ್ತು? ಇಲ್ಲಪ್ಪ ನಮಗ ನಮ್ಮ ಸೊಸಿ ಬಟ್ಟಿ ತೊಳೆಯಕ ಹಳ್ಳಕ್ಕೆ ಹೋಗಿದ್ಲು, ಹೋದಾಗ ಆ ಹಳ್ಳದಾಗ ಈ ತಂಬಿಗೆ ಸಿಕ್ಕತ್ತ. ಶರಣರ ಈ ತಂಬಿಗೆ ಹಳದಾಗ ಹೋದಾಗ, ನಮ್ಮ ಸೊಸಿ ಬಟ್ಟಿ ತೊಳೆಯಕ್ಕೆ ಹೋದಾಗ ಈ ತಂಬಿ ಸಿಕ್ಕೈತೆ ಅಂತ ತಿಳ್ಕೊಂಡು ಅಂದ ಬಳಿಕ ಶರಣರ ನೆನಪಿರ್ಲಿ, ನಾ ಯಾಕೆ ಈ ಮಾತು ಹೇಳಕತ್ತೀನಿ ಅಂತ ತಿಳ್ಕೊಂಡಂದ್ರ, ಆ 10 ವರ್ಷಗಳ ಹಿಂದೆ ಕಳೆದಿರ್ತಕ್ಕಂಥ ಒಂದು ತಂಬಿಗೆಯ ನಾದವನ್ನ 10 ವರ್ಷಗಳ ಆದ ಬಳಿಕ ಆ ಮಗುವನ್ನ ಹಾಡಿಸುವಂತ ಸಮಯದೊಳಗ ಗುರು ಪುಟ್ಟರಾಜರು ಹೇಳಿದ್ರಂತ, ಆ ತಂಬಿಗೆ ಏನು ಹಳದಾಗ ಕಳೆದಿತ್ತಲ್ಲ ಅದಾ ತಂಬಿಗೆ ನಮ್ಮದಂತ ತಿಳ್ಕೊಂಡು 10 ವರ್ಷಗಳ ಆದ ಬಳಿಕ ಕಂಡಿಡಿದ್ರಂತ. ಅದಕ್ಕೆ ಅವ್ರಿಗೆ ಹೇಳ್ತಾರ ನಾದ ಬ್ರಹ್ಮ ಗುರು ಪುಟ್ಟರಾಜರು ಅಂತ ಕರ್ಕೊಂಡು ಬಂದ್ರು ಅವರು. ನಾದ ಬ್ರಹ್ಮ ಗುರು ಪುಟ್ಟರಾಜರು.
ಮತ್ತೊಮ್ಮೆ ಅವತರಿಸಿ ಮತ್ತಕ್ಕೆ ಬಾರಯ್ಯ, ಗದುಗಿನ ಗಾನ ಯೋಗಿ ನನ್ನಯ್ಯ, ಗದುಗಿನ ಗಾನ ಯೋಗಿ ನನ್ನಯ್ಯ ಪುಟ್ಟರಾಜ, ಚೆಂದುಳ್ಳ ಮೊಗವ ತೋರಯ್ಯ, ಚೆಂದುಳ್ಳ ಮೊಗವ ತೋರಯ್ಯ. ಮತ್ತೊಮ್ಮೆ ಅವತರಿಸಿ ಮತ್ತಕ್ಕೆ ಬಾರಯ್ಯ, ಗದುಗಿನ ಗಾನ ಯೋಗಿ ನನ್ನಯ್ಯ, ಗದುಗಿನ ಗಾನ ಯೋಗಿ ನನ್ನಯ್ಯ ಪುಟ್ಟರಾಜ, ಚೆಂದುಳ್ಳ ಮೊಗವ ತೋರಯ್ಯ, ಚೆಂದುಳ್ಳ ಮೊಗವ ತೋರಯ್ಯ. ಅಂದನಾಥರಿಗೆ ನಂದಾದೀವಿಗೆಯಾಗಿ ಚಂದದಿ ಪೊರೆದ ಶಿವಯೋಗಿ, ಅಂಧನಾಥರಿಗೆ ನಂದಾದೀವಿಗೆಯಾಗಿ ಚಂದದಿ ಪೊರೆದ ಶಿವಯೋಗಿ, ಚಂದದಿ ಪೊರೆದ ಶಿವಯೋಗಿ ಪುಟ್ಟರಾಜ, ನೊಂದೌರ ಬಾಳಿಗೆ ಬೆಳಕಾದೆ, ನೊಂದೌರ ಬಾಳಿಗೆ ಬೆಳಕಾದೆ. ಮತ್ತೊಮ್ಮೆ ಅವತರಿಸಿ ಮತ್ತಕ್ಕೆ ಬಾರಯ್ಯ, ಗದುಗಿನ ಗಾನ ಯೋಗಿ ನನ್ನಯ್ಯ, ಗದುಗಿನ ಗಾನ ಯೋಗಿ ನನ್ನಯ್ಯ ಪುಟ್ಟರಾಜ, ಚಂದುಳ್ಳ ಮೊಗವ ತೋರಯ್ಯ, ಚಂದುಳ್ಳ ಮೊಗವ ತೋರಯ್ಯ.
ಗ್ರಾಮದಲ್ಲಿ ಹಸನಾದ ಶಿಶುವಾಗಿ ಜನಿಸಿ ಜನ್ಮವ ಪಡೆದ ಪುಟ್ಟಯ್ಯ. ಹೊಸಪೇಟೆ ಗ್ರಾಮದಲ್ಲಿ ಹಸನಾದ ಶಿಶುವಾಗಿ ಜನಿಸಿ ಜನ್ಮವ ಪಡೆದ ಪುಟ್ಟಯ್ಯ. ಜನಿಸಿ ಜನ್ಮವ ಪಡೆದ ನನ್ನಯ್ಯ ಪುಟ್ಟರಾಜ, ಜಗದಿ ನಿನ್ನಯ ಜ್ಯೋತಿ ಬೆಳಗಯ್ಯ, ಜಗದಿ ನಿನ್ನಯ ಜ್ಯೋತಿ ಬೆಳಗಯ್ಯ. ಮತ್ತೊಮ್ಮೆ ಅವತರಿಸಿ ಮತ್ತಕ್ಕೆ ಬಾರಯ್ಯ, ಗದುಗಿನ ಗಾನಯೋಗಿ ನನ್ನಯ್ಯ, ಗದುಗಿನ ಗಾನಯೋಗಿ ನನ್ನಯ್ಯ ಪುಟ್ಟರಾಜ, ಚಂದುಳ್ಳ ಮೊಗವಾ ತೋರಯ್ಯ, ಚಂದುಳ್ಳ ಮೊಗವಾ ತೋರಯ್ಯ. ಪಂಚಾಕ್ಷರೇಶ್ವರನ ಪಂಚ ಪ್ರಾಣವು ನೀನು, ಪಂಚಾಕ್ಷರೇಶ್ವರನ ಪಂಚ ಪ್ರಾಣವು ನೀನು, ಮಿಂಚಿನಂತೆ ನೀನೇಕೆ ಮರೆಯಾದೆ, ಮಿಂಚಿನಂತೆ ನೀನೇಕೆ ಮರೆಯಾದೆ ಪುಟ್ಟರಾಜ, ಸಂಚಿತ ಕರ್ಮವಾ ಕಳೆಯಯ್ಯ, ಸಂಚಿತ ಕರ್ಮವಾ ಕಳೆಯಯ್ಯ. ಮತ್ತೊಮ್ಮೆ ಅವತರಿಸಿ ಮತ್ತಕ್ಕೆ ಬಾರಯ್ಯ, ಗದುಗಿನ ಗಾನಯೋಗಿ ನನ್ನಯ್ಯ, ಗದುಗಿನ ಗಾನಯೋಗಿ ನನ್ನಯ್ಯ ಪುಟ್ಟರಾಜ, ಚಂದುಳ್ಳ ಮೊಗವಾ ತೋರಯ್ಯ, ಚಂದುಳ್ಳ ಮೊಗವಾ ತೋರಯ್ಯ, ಚಂದುಳ್ಳ ಮೊಗವಾ ತೋರಯ್ಯ.
ಸಂಗೀತ ಯಾರಿಗೂ ಹೊಲಿಯೋದಿಲ್ಲ ಹಾಗೆ ಹೀಗೆ ಅಂತೇಳಿ. ಗುರು ಪುಟ್ಟರಾಜರು ಸಕಲ ವಾದ್ಯಗಳನ್ನು ನುಡಿಸಿದರು ಶರಣರು. ಸಕಲ ವಾದ್ಯಗಳನ್ನು ನುಡಿಸುವುದ್ರ ಜೊತೆಗೆ ಏನು ಮಾಡಿದ್ರು, ಸಾಹಿತ್ಯದೊಳಗೆ ಮೇರುಗಿರಿಯನ್ನು ಎತ್ತರಿಸಿದರು. ಅಷ್ಟು ಒಳ್ಳೆಯ ಒಂದು ಆಗಿರ್ತಕ್ಕಂಥವರು. ಆದ್ರೆ ಒಂದು ಮಾತು ನೆನಪಿರಲಿ, ಅವರು 10 ವರ್ಷದ ಹಿಂದೆ ಕಳೆದಿರುವಂಥ ಒಂದು ತಂಬಿಗೆಯನ್ನು ಗುರುತಿಸಿದ್ರು ಅಂತ ತಿಳ್ಕೊಂಡ್ರೆ ನಾವು ನೀವೆಲ್ಲ ತಿಳ್ಕೋಬೇಕು. ನಿನ್ನೆ ಏನು ಪುರಾಣ ಹೇಳ್ಯಾರ ಅನ್ನೋದನ್ನು ನಾವು ಮರ್ತೀವಿ, ಹೌದ್ರೆ? ಪಟಕ್ಕನ ಒಂದು ಮಾತು ಕೇಳ್ತೀನಿ, ಪಟ್ಟನ ಹೇಳ್ಬೇಕು. ನಿನ್ನೆ ಮುಂಜಾನೆ ಏನು ಉಂಡ್ರೆ ಹೇಳ್ರಿ ಪಟ್ಟನ.
ನೀನು ಮುಂಜಾನೆ ಏನು ಉಂಡೀರಿ, ಮಧ್ಯಾಹ್ನ ಏನು ಉಂಡ್ರಿ ಹೇಳಿ ಹೇಳಕ್ಕೆ ಬರಂಗಿಲ್ಲ ನಿಮಗೆ. ನೋಡಿ ಎಷ್ಟು ಮರೆತಿರ್ತೀವಲ್ಲ, ನೀನು ಮುಂಜಾನೆ ಏನು ಪಟ್ಟಣ ಅಂತ ತಿಳ್ಕೊಂಡು ಹೇಳಕ್ಕೆ ಬರೋವಲ್ದು. ಹೌದಲ್ಲ, ಮರೆಯೋದು. ಆದ್ರೆ ಅವ್ರು ಮರಿಲಿಲ್ಲ ಶರಣರ. ನಾವೆಲ್ಲದು ಹೇಳಿದ್ದು, ಊಟ ಮಾಡಿದ್ದು ಎಲ್ಲದು ಮರಿತೀವಿ, ಆದ್ರೆ ಅವ್ರು ಮರಿಲಿಲ್ಲ. ಈಗ ನಾವು ಊಟ ಮಾಡಿದ್ದು ಮರಿತೀವಿ, ನಾವು ಪುರಾಣ ಹೇಳಿದ್ದು ಮರಿತೀವಿ, ನಾನು ಮರಿತೀನಿ, ನೀವು ಮರಿತೀರಿ, ಹೌದಲ್ಲ? ಮರಿತೀನಿ ನಾನು. ನಿನ್ನೆ ಮುಂಜಾನೆ ಏನು ಉಂಡಿನ ನನಗೆ ಗೊತ್ತಿಲ್ಲ, ಏನು ಹೇಳಿನ ನನಗೆ ಗೊತ್ತಾಗಂಗಿಲ್ಲ, ಹೌದಲ್ಲ? ಆದ್ರೆ ಹಂಗಲ್ಲ, ಕೆಲವೊಬ್ರು ಊಟ ಮಾಡಿದ್ದು ಮರಿತೈತ್ರಿ ಮಂದಿ. ಹೆಂಗ್ರಿ? ಒಬ್ಬ ಅಳಿಯ ಏನು ಮಾಡಿದ, ಅತ್ತಿ ಮನೆಗೆ ಹೊಂಟಿದ್ದಂತ ಶರಣರು. ಅಳಿಯ ಅತ್ತಿ ಮನೆಗೆ ಹೋಗ್ಬೇಕಾ.